ಒಬ್ಬರೇ ಆಡಳಿತ ನಡೆಸೋದು ಬೇಡ ಅಂತೇಳಿ ಜಂಟಿ ಕಮಿಷನರ್ಗಳಿರ್ತಾರೆ,
ಹ್ಮ್
ಲೂಸಿಂಗ್ಟನ್ ಮತ್ತು ಬ್ರಿಕ್ಸ್ ಅಂತೇಳಿ ಎರಡು ಅಧಿಕಾರಿಗಳು. ಬೇಡ, ನಮ್ಮದು ಆಡಳಿತ ಸಾಕು, ಇದು ಮೈಸೂರು ಮಹಾರಾಜರಿಗೆ ವಾಪಸ್ ಕೊಡಿ. ಯಾಕೆಂದರೆ ಇಲ್ಲೆಲ್ಲನೂ ಕುದೀತಾ ಇರ್ತಾರೆ ಜನ.
ಜನ, ಹೌದು,
ಬ್ರಿಟಿಷ್ ಆಡಳಿತಕ್ಕೆ ಏನೇ ಅಭಿವೃದ್ಧಿ ಮಾಡಿದ್ರೇನು ಬೇರೆಯವರು ಆಡಳಿತದಲ್ಲಿ ಇರೋದಕ್ಕೆ ಅವರು ಇಷ್ಟ ಬೀಳೋದಿಲ್ಲ.
ಕರೆಕ್ಟ್ ಕರೆಕ್ಟ್, ಒಪ್ಪಲ್ಲ.
ಎರಡು ವರ್ಷದ ಮಗು ದತ್ತಕ್ಕೆ ತಗೊಂಡು ಅವರಿಗೆ ಚಾಮರಾಜ ಒಡೆಯರು ಅಂತ ಹೇಳ್ಬಿಟ್ಟು ಹೆಸರಿಡ್ತಾರೆ.
ಹ್ಮ್
ಮೈಸೂರು ಮಹಾರಾಜರಿಗೆ ವಯಸ್ಸಾಗ್ತಾ ಇರುತ್ತೆ, ಅವರಿಗೆ ಆತಂಕ, ನಾನು ಹೆಂಗೆ ರಾಜ್ಯನ ಪಡಿಬೇಕು ಅನ್ನೋದು ಅನೇಕ ಸಲ ಇವರಿಗೆ ಪತ್ರದ ಮುಖಾಂತರ ಬೇರೆಯವ್ರ ಮುಖಾಂತರ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಆದರೆ ಏನು ಅದ್ರ ಪ್ರಯೋಜನ ಆಗೋದಿಲ್ಲ. ಅಖಂಡ ನಮ್ಮ ಮೈಸೂರು ರಾಜ್ಯನ ಮೂರು ಭಾಗವಾಗಿ ವಿಂಗಡಿಸಿ, ಒಂದು ಭಾಗ ಮುಂಬೈ ಕರ್ನಾಟಕ ಅಂತೇಳಿ, ಇನ್ನೊಂದು ಹೈದರಾಬಾದ್ ಕರ್ನಾಟಕ ಅಂತ ಮೂರು ಭಾಗ ಮಾಡಿರ್ತಾರೆ.
ಸರ್, ಅದೇ ನಾವೀಗ bengaluru history ಶುರು ಮಾಡಿದಾಗ್ಲಿಂದ ಎಲ್ಲವುದನ್ನು ನೋಡ್ಕೊಂಡು ಬಂದು ಹೈದರಾಲಿ tipu sultan ಅವರ ಜರ್ನಿ ಬಗ್ಗೆ ಮಾತಾಡಿದ್ವಿ.
ಹೌದು
ಸೊ ಟಿಪ್ಪು ಸುಲ್ತಾನ್ನ ಬ್ರಿಟಿಷರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸಾಯಿಸಿದ ಮೇಲೆ ಅಲ್ಲಿಂದ ನಂತರ ಈಗ ಮೈಸೂರು ಸಾಮ್ರಾಜ್ಯ ಒಂಥರ ಈಗ ಮೈಸೂರು ಅರಸರಿಂದ ಹೈದರಾಲಿಗೆ ಹೋಗಿ ಹೈದರಾಲಿಯಿಂದ ಟಿಪ್ಪು ಸುಲ್ತಾನಿಗೆ ಬಂದು tipu sultan ಇವಾಗ ಸೋತಾಯ್ತು, ಸೋಲ್ಸಿರೋದು ಬ್ರಿಟಿಷರು.
ಹೌದು, ಸೋತು ಸತ್ತು ಆಯಿತು.
ಇವಾಗ ನಮಗೆ ಮೈಸೂರು ರಾಜ್ಯ ಏನಾಗುತ್ತೆ, ಯಾರ್ಯಾರ ಕೈಗೆ ಹೋಗುತ್ತೆ ಸರ್? ಯಾಕೆಂದ್ರೆ ಇಲ್ಲಿವರೆಗೂ ಟಿ ಇದು ನಮಗೆ ಮೋಸ್ಟ್ಲಿ ಮೈಸೂರು ಪ್ರಾಂತ್ಯನ ಬ್ರಿಟಿಷರು ಕಬಳಿಸಿದಂಥ ಟೈಮ್ ಲೈನ್ ನಾವು ಮಾತಾಡ್ತಾ ಇರೋದು.
ಹೌದು ಹೌದು
ಇದಕ್ಕೆ ಮುಂಚೆ ಅವರು ಬೆಂಗಾಳ ಬೇರೆ ಬೇರೆ ಜಾಗಗಳಲ್ಲೆಲ್ಲ ಅಕ್ವೈರ್ ಮಾಡ್ಕೊಂಡಿದ್ರು, ಮದ್ರಾಸಲ್ಲಿದ್ರು.
ಹೌದು
ಸೊ ಮೈಸೂರು ಪ್ರಾಂತ್ಯಕ್ಕೆ ಅಧಿಕೃತವಾಗಿ ಅವರು ಟಿಪ್ಪು ಸುಲ್ತಾನ್ನ ಸೋಲ್ಸಿದ ನಂತರ ಬರ್ತಾರೆ, ಅಲ್ಲಿವರೆಗೂ ಮಾತಾಡಿದ್ವಿ.
ಹೌದು.
ಸೊ ಟಿಪ್ಪು ಸತ್ತ ನಂತರ ಏನಾಗುತ್ತೆ ಸರ್ ಮೈಸೂರು ಸಾಮ್ರಾಜ್ಯ?
ಇದನ್ನು ಬ್ರಿಟಿಷರು ವಶಪಡಿಸ್ಕೊತಾರೆ.
ಹ್ಮ್
ಬ್ರಿಟಿಷರು ವಶಪಡಿಸ್ಕೊಂಡು ಇದನ್ನು ಏನು ಮಾಡೋಣ ಏನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾಗ, ಸರಿ ಮತ್ತೆ ಮೈಸೂರು ಮಹಾರಾಜರಿಗೆ ವಾಪಸ್ ಕೊಡ್ತಾರೆ.
ಹ್ಮ್ ಹ್ಮ್
ವಾಪಸ್ ಕೊಟ್ಟರೆ ಏನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅವರಿಗೆ ಕೊಟ್ಬಿಡೋ ಥರ ಅಲ್ಲ, ತುಂಬ ಕಂಡೀಷನ್ಗಳಾಕಿ ಇವರ ಅಧಿಕಾರಿಗಳನ್ನೆಲ್ಲ ಅವರು ಅಲ್ಲಿ ಇಡ್ತಾರೆ.
ಹ್ಮ್ ಹ್ಮ್
ಟ್ಯಾಕ್ಸಲ್ಲಿ ಇಷ್ಟು ಪರ್ಸೆಂಟು ಅಂತ ಇವರಿಗೆ ಕೊಡಬೇಕು.
ಹ್ಮ್
ಆಡಳಿತ ಮಾತ್ರ ಮೈಸೂರು ಮಹಾರಾಜರದು, ಅದರಲ್ಲಿ ಬರೋ ವರಮಾನ ಎಲ್ಲನೂ ಇಷ್ಟು ಭಾಗ ಅಂತ ಇವರಿಗೆ ಕೊಟ್ಬಿಡಬೇಕು.
ನಾಮಕಾವಸ್ಥೆ, ವರಮಾನ. ಹ್ಮ್
ಇವರ ಅಧಿಕಾರಿಗಳು ಮೈಸೂರು ಮಹಾರಾಜರು ಅವ್ರ ಸಂಬಳ ಅವರು ಸಂಬಳ ಕೊಟ್ಟು ಇಟ್ಕೊಳ್ಬೇಕು.
ಹ್ಮ್
ಅವ್ರು ಏನೇ ಒಂದು ಕೆಲಸ ಮಾಡಿದ್ರೇನು ಇವರ ಅನುಮತಿ ಪಡೆದು ಮುಂದುವರಿಬೇಕು.
ಮುಂದುವರಿಬೇಕು.
ಈ ರೀತಿ ಪರಿಸ್ಥಿತಿ ನಮ್ಮ ಮೈಸೂರು ಮಹಾರಾಜರಿಗೆ ಬಂತು.
ಹ್ಮ್.
ಬೇರೆ ವಿಧಿ ಇಲ್ಲ. ಅವರು ಎಲ್ಲನ್ನ ಒಪ್ಕೊಂಡ್ಬಿಟ್ಟು ಅವರ ಕಂಡೀಷನ್ ಎಲ್ಲ ಒಪ್ಕೊಂಡು ಮತ್ತೆ ರಾಜ್ಯನ ತಮ್ಮ ವಶಕ್ಕೆ ತಗೊಂತಾರೆ.
ಅವಾಗ ಯಾರು ಇರ್ತಾರೆ ಸರ್ ಮೈಸೂರು?
ಕೃಷ್ಣರಾಜ ಒಡೆಯರು
ಕೃಷ್ಣರಾಜ ಒಡೆಯರ್ ಕಾಲ.
ಅವರು ತಗೊಂತಾರೆ. ಅವರು ತಗೊಂಡು ಆಡಳಿತ ನಡೆಸ್ತಾರೆ. ಆದರೆ ಸರಿಯಾಗಿ ಆಡಳಿತ ಆ ಸಮಯದಲ್ಲಿ ನಡೆಸೋದಿಲ್ಲ ಅವರು.
ಹ್ಮ್.
ಅನೇಕ ಕಡೆ ದಂಗೆಗಳಾಗುತ್ತೆ. ಎಲ್ಲ ಸಣ್ಣ ಸಣ್ಣ ನಾಯಕರುಗಳೆಲ್ಲ ದಂಗೆ ಎದ್ದೊಳ್ತಾರೆ.
ಹ್ಮ್.
ಅವ್ರಿಗೆ ಇದನ್ನು ಅಡಗಿಸೋಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆಗ ಪಾರುಪತ್ತೆಗಾರರು ಅಂತ ಇರ್ತಾರೆ.
ಹ್ಮ್.
ಈಗ ಮಂತ್ರಿಗಳು ಹೆಂಗೆ ಆ ಥರ ಪಾರುಪತ್ತೆಗಾರರು ಅಂತ ಇರ್ತಾರೆ. ಅವರು ಅನೇಕ ಪಾರುಪತ್ತೆಗಾರರನ್ನ ಕರ್ಕೊಂಡು ಇಡೀ ರಾಜ್ಯಾದ್ಯಂತ ಈ ದಂಗೆ ಅಡಗಿಸೋದಕ್ಕೆ ಹೊರಡ್ತಾರೆ.
ಹ್ಮ್.
ಆದರೆ ದಂಗೆ ಅಡ ಅಡಗಿಸೋಕೆ ಅವ್ರ ಕೈಯಲ್ಲಿ ಆಗಲ್ಲ, ಆಡಳಿತನೂ ಸರಿಯಾಗಿ ನಡ್ಸೋಕ್ಕಾಗಲಿಲ್ಲ.
ಆಗಲ್ಲ. ಹ್ಮ್.
ಈ ರೀತಿ ಈ ಮೈಸೂರು ರಾಜ್ಯ ಅಲ್ಲೋಲ ಕಲ್ಲೋಲವಾಗಿ ಯಾವುದೇ ಒಂದು ಹಿಡಿತ ಇಲ್ದಿರಂಗೆ ನಡೆಯುತ್ತೆ.
ಅಂದ್ರೆ ಕುದುರೆ ಇವ್ರ ಕೈಲಿ ಕೊಟ್ಟು ಲಗಾಮ್ ಅವ್ರು ಹಿಡ್ಕೊಂಡಿದ್ರು.
ಇಟ್ಕೊಂಡಿದ್ರು,
ಹಂಗಾಗಿ ಅದು ಸರಿಯಾದ ರೀತಿ ವ್ಯವಸ್ಥಿತವಾಗಿ ಆಡಳಿತ ನಡೀದೆ
ನಡೆಯಲಿಲ್ಲ. ಇನ್ನೊಂದು ಏನು ಅಂತಂದರೆ, ಆಗ ಟಿಪ್ಪು ಸುಲ್ತಾನ್ನ ಸಾಯಿಸೋದಿಕ್ಕೆ ಅನೇಕ ಮುಸಲ್ಮಾನರಿಗೂ ಇದು ಸರಿ ಬರೋದಿಲ್ಲ, ಅವರಿಗೆ ಅಸಮಾಧಾನ ಇರುತ್ತೆ, ಅವರಿಗೆ ಹೊಗೆ ಹಾಡ್ತಾ ಇರುತ್ತೆ ಬ್ರಿಟಿಷರ ಮೇಲೆ.
ಹ್ಮ್. ಹ್ಮ್. ಕರೆಕ್ಟ್. ಹ್ಮ್. ಹ್ಮ್.
ಆದರೆ ಏನು ಮಾಡಲಾರ್ರು ಅವರು.
ಹ್ಮ್.
ಜೊತೆಗೆ ಆಡಳಿತನೂ ಸರಿಯಾಗಿ ನಡೆಸಿಲ್ಲ ಅಂತಾನೆ ನಾವು ಹೇಳಬೇಕಾಗತ್ತೆ.
ಹ್ಮ್.
ಇದನ್ನ ಮನಗಂಡು ಸಾವಿರದ ಎಂಟುನೂರ ಮೂವತ್ತೊಂದರವರೆಗೂ ಈ ಅಜಾರ ಅರಾಜಕತೆಯಲ್ಲೇ ಆಡಳಿತ ನಡೆದೋಗುತ್ತೆ.
ಹ್ಮ್. ಹ್ಮ್.
ಅವಾಗ ಲಾರ್ಡ್ ಬೆಂಟಿಂಗ್ ಮದ್ರಾಸಲ್ಲಿ ಗವರ್ನರ್ ಆಗಿರ್ತಾರೆ ಅವರು.
ಹ್ಮ್.
ಅವ್ರೇನು ಮಾಡ್ತಾರೆ, ಲೂಸಿಂಗ್ಟನ್ ಅಂತ ಒಬ್ಬ ಅಧಿಕಾರಿನ ಕಳಿಸ್ತಾರೆ ಇಲ್ಲಿಗೆ, ಹೋಗಿ ನೋಡ್ಕೊಂಡು ಬಾ,
ಹ್ಮ್. ಹ್ಮ್. ಹ್ಮ್.
ಹೇಗೆ ಆಡಳಿತ ಇದೆ, ಏನು ಅರಾಜಕತೆ ಇದೆ, ಏನು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್.
ಆ ಲೂಸಿಂಗ್ಟನ್ ಇಲ್ಲಿ ಬಂದು ಇದನ್ನೆಲ್ಲ ನೋಡ್ತಾನೆ. ಏನಂತೂ ಹೇಳ್ಕೊಂಡು ಅಂತ ವಾಪಸ್ ತಗೊಳೋ ರೀತಿ ಇರೋದಿಲ್ಲ, ಆದರೂ ಇದನ್ನ ವಾಪಸ್ ತಗೊಂಡ್ಬಿಡ್ಬೇಕು, ಅವ್ರ ಕೈಯಲ್ಲಿ ಆಡಳಿತ ನಡ್ಸೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಬ್ರಿಟಿಷರು ಮತ್ತೆ ಸಾವಿರದ ಎಂಟುನೂರ ಮೂವತ್ತ ಒಂದು ಅಕ್ಟೋಬರ್ನಲ್ಲಿ ವಾಪಸ್ ತಗೊತಾರೆ.
ಹ್ಮ್. ಹ್ಮ್. ಹ್ಮ್.
ವಾಪಸ್ ತಗೊಂಡು ಆಗ ಕಮಿಷನರ್ ಆಡಳಿತ ಪ್ರಾರಂಭ ಆಗುತ್ತೆ. ಒಬ್ಬರೇ ಆಡಳಿತ ನಡೆಸೋದು ಬೇಡ ಅಂತೇಳಿ ಜಂಟಿ ಕಮಿಷನರ್ಗಳಿರ್ತಾರೆ, ಲೂಸಿಂಗ್ಟನ್ ಮತ್ತು ಬ್ರಿಕ್ಸ್ ಅಂತೇಳಿ ಎರಡು ಅಧಿಕಾರಿಗಳು ಇದನ್ನ ಆಡಳಿತ ತಗೊಂತಾರೆ.
ಹ್ಮ್.
ಜಂಟಿ ಸೀನಿಯರ್ ಕಮಿಷನರು, ಜೂನಿಯರ್ ಕಮಿಷನರ್ ಅಂತೇಳಿ ಅವರು ಸುಮಾರು ಒಂದು ಮೂರು ವರ್ಷ ಆಡಳಿತ ನಡೆಸ್ತಾರೆ.
ಹ್ಮ್. ಹ್ಮ್.
ಅವ್ರ ಆಡಳಿತದಲ್ಲಿ ಅಂತ ಹೇಳ್ಕೊಂಡು ಅಂತ ರೀತಿ ಒಂದು ಕಂಟ್ರೋಲಿಗೆ ತಂದರು ಅನ್ನೋದು ಹೇಳ್ಬೋದಾಗಲಿ, ಅಂತೂ ಹೇಳ್ಕೊಳೋ ಅಂಥ ಕಾರ್ಯಗಳೇನು ಅವ್ರ ಸಮಯದಲ್ಲಿ ಆಗಲಿಲ್ಲ.
ಅವರು ಇದನ್ನೆಲ್ಲ ಫಸ್ಟ್ ಸರಿ ಮಾಡೋದ್ರಲ್ಲೇ ಕಳೆದಿರ್ತಾರೆ.
ಸರಿ ಮಾಡೋದ್ರಲ್ಲೇ ಮೂರು ವರ್ಷ ಕಳೆದೋಯ್ತು. ಆಮೇಲೆ ಬ್ರಿಟಿಷರು ನಿರ್ಧಾರ ಮಾಡಿದ್ರು, ಇದು ಜಾಯಿಂಟ್ ಕಮಿಷನರ್ಗಳು ಬೇಡ, ಒಬ್ಬರೇ ಕಮಿಷನರ್ ಮಾಡೋಣ ಅಂತೇಳಿ ಇಲ್ಲಿ ಕಾಣ್ತಾ ಇರುವ ಲಾರ್ಡ್ cubbon ಇವ್ರನ್ನ ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಕಮಿಷನರ್ ಆಗಿ ಇವ್ರನ್ನ ನೇಮಕ ಮಾಡಿದ್ರು.
ಹ್ಮ್ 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 ನೇಮಕ ಮಾಡಿದ್ರು.
ಇವರು ಆಡಳಿತ ವಹಿಸ್ಕೊಂಡ್ಬಿಟ್ಟ ಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಗಳೆಲ್ಲ ನಡೆದಿದ್ದು ಇವರ ಸಮಯದಲ್ಲೇ.
ಹ್ಮ್
ಯಾಕೆ ಅಂದರೆ ಅವಾಗ ಇಬ್ಬರಿದ್ದಾಗ ಅವ್ರು ಹೇಳ್ದಂಗೆ ಇವ್ರು ಕೇಳಬೇಕು, ಇವ್ರು ಹೇಳ್ದಂಗೆ ಅವರು ಕೇಳಬೇಕು.
ಹೌದು.
ಇದೇ ರೀತಿ ಮೂರು ವರ್ಷ ನಡೆದೋಗ್ಬಿಡುತ್ತೆ. ಅದಾಗ್ಬಿಟ್ಟ ಮೇಲೆ ಲಾರ್ಡ್ cubbon ಆಡಳಿತ ವಹಿಸ್ಕೊಂಡ್ಬಿಟ್ಟ ಮೇಲೆ ನಮ್ಮ ಇಡೀ ರಾಜ್ಯ, ಅದರಲ್ಲೂ ಬೆಂಗಳೂರು ಅಭಿವೃದ್ಧಿ ಕಾಣೋದಕ್ಕೆ ಪ್ರಾರಂಭ ಆಯಿತು
ಓಕೆ, ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರೇ.
ಮೂವತ್ತ್ನಾಲ್ಕರಿಂದ. ಈಗಲೂ ನೀವು ಬೆಂಗಳೂರಲ್ಲಿ ರೆಸಿಡೆನ್ಸಿ ರೋಡ್ ಅಂತ ಕೇಳಿದ್ದೀರ ಅಲ್ವಾ?
ಹೌದು.
ಏನು ರೆಸಿಡೆನ್ಸಿ ರೋಡ್ ಅಂತಂದರೆ, ಈಗ ಕಮಿಷನರ್ಗಳು ಮತ್ತು ಅವರ ಅಧಿಕಾರಿಗಳು ಎಲ್ಲರೂ ಇರೋದಕ್ಕೆ ಒಂದು ಜಾಗ ಆಗಿ ರಸ್ತೆ ಇತ್ತು, ಅವ್ರ ಮನೆಗಳೆಲ್ಲ ಇರೋದಕ್ಕೆ, ಅದೇ ರೆಸಿಡೆನ್ಸಿ ರೋಡ್ ಅಂತೇಳಿ.
ಹ್ಮ್ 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 ಹ್ಮ್
ಈಗ ಲಾರ್ಡ್ cubbon ಅವರು ಆಡಳಿತ ತಗೊತಾರೆ.
ಹ್ಮ್
ಅದಕ್ಕೆ ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ.
ಹ್ಮ್
ಇದಕ್ಕೆ ಮುಂಚೆ ಒಂದು ವಿಷಯ ನಾನು ನಿಮಗೆ ಹೇಳಲೇಬೇಕು.
ಹಾಂ ಸರ್.
ಈ ಬ್ರಿಟಿಷ್ ತಗೊಂಡ್ಬಿಟ್ಟ ಮೇಲೆ tipu sultan ಸತ್ತೋದ ನಂತರ ಈಗ ಈ ಕೋಟೆ ಪ್ರದೇಶದಲ್ಲೇ ಈ ಬ್ರಿಟಿಷರೆಲ್ಲಾನು ಅಲ್ಲೇ ಇದ್ದರು.
ಹ್ಮ್
ಕೋಟೆ ಆ ಕಡೆ ಎಲ್ಲನೂ ಟೆಂಟ್ಗಳು ಹಾಕ್ಕೊಂಡು ಅಲ್ಲೇ ವಾಸ ಮಾಡ್ತಾಯಿದ್ರು.
ಹ್ಮ್
ಆಗ ಇದ್ದಿದ್ದು ಕೋಟೆ ಮತ್ತು ಪೇಟೆ ಎರಡೇ, ಹಿಂದೆ ಹೇಳಿದ್ನಲ್ಲ ಅದೇ ರೀತಿ.
ಪೇಟೆ.
ಆಗ ಬ್ರಿಟಿಷರೇ ಸಾವಿರದ ಎಂಟುನೂರಲ್ಲಿ ಒಂದು ಚರ್ಚ್ ಕೂಡ ಕಟ್ಟಿದ್ರು.
ಹ್ಮ್
ಅಲ್ಲೇ ಚಾಮರಾಜಪೇಟೆಯಲ್ಲಿ ಸೆಂಟ್ ಲೂರ್ಸ್ ಚರ್ಚ್ ಅಂತಿದೆ, ಅವ್ರಿಗೋಸ್ಕರ ಅಲ್ಲಿ ಕಟ್ಟಿದ್ರು, ಚಿಕ್ಕದಾಗಿ ಕಟ್ಟಿದ್ರು.
ಹೌದು. ಹ್ಮ್
ಅಲ್ಲೇ ಅವರು ಪ್ರಾರ್ಥನೆಗಳೆಲ್ಲ ಮಾಡಿ ಇದ್ದರು. ಅವರಿಗೆ ನಮ್ಮ ಜೊತೆಯಲ್ಲಿ ಹೊಂದ ಹೊಂದಿಕೊಂಡು ನಮ್ಮ ಜನರ ಜೊತೆ ಇರ್ತಾ ಇರಲಿಲ್ಲ.
ಹ್ಮ್
ಒಂದು ಬ್ರಿಟಿಷರಂದ್ರೆ ಅಧಿಕಾರಿಗಳು ಅನ್ನೋ ಮನೋಭಾವ ಅವದು.
ಹೌದು.
ಅವರಿಗೆ ಸಪ್ರೇಟ್ ಒಂದು ಏರಿಯಾ ಬೇಕಾಗಿತ್ತು.
ಹ್ಮ್
ಆವಾಗ ಸಾವಿರದ ಎಂಟುನೂರ ಎಂಟು ಒಂಬತ್ತರಲ್ಲಿ ಸಪ್ರೇಟಾಗಿ ನಾವು ಇರ್ತೀನಿ ಅಂತ ಹೇಳಿದ್ರು.
ಹ್ಮ್
ಇಡೀ ನನ್ನ ಗಮನಕ್ಕೆ ಬಂದಾಗೆ ದೇಶದಲ್ಲೇ ಇರಬೇಕು. ಮೊಟ್ಟ ಮೊದಲ ಒಂದು ಲೇಔಟ್ ಅವರಿಗೋಸ್ಕರನೇ ಕಂಟೋನ್ಮೆಂಟ್ ಕಟ್ಕೊಂಡಿರೋದು ಇಲ್ಲೇ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್
ಇಲ್ಲಿ ಕಂಟೋನ್ಮೆಂಟ್ ಅಂತ ಕಟ್ಟಿದ್ರು.
ಹ್ಮ್
ಇಲ್ಲಿ ಇದ್ದಿದ್ದು ಕೋಟೆಪೇಟೆ, ಅವರು ಬ್ರಿಟಿಷರು ವಾಸವಾಗಿದ್ದು ಇಲ್ಲಿ ಕಂಟೋನ್ಮೆಂಟ್ ಅಂತೇಳಿ, ಅದಕ್ಕೆ ಮಿಲಿಟರಿ ಅಂಡ್ ಸಿವಿಲ್ ಸರ್ವಿಸ್ ಅಂತ ಕರಿತಾ ಇದ್ರು.
ಹ್ಮ್ ಹ್ಮ್ ಹೌದು.
ಆಗ ಅವರು ಸೇ ಸೈನಿಕರು ಅಧಿಕಾರಿಗಳಿಗೆಲ್ಲನೂ ಅಲ್ಲಿ ಮನೆಗಳು ಕಟ್ಕೊಂಡು ಅವ್ರದ್ದೇ ಲೇಔಟುಗಳು ಕಟ್ಕೊಂಡು ಅಲ್ಲಿ ಅಲ್ಲಿಂದ ಆಗ ಎರಡು ಕಾರ್ಪೊರೇಷನ್ ಇತ್ತು.
ಹ್ಮ್ ಹ್ಮ್ ಕಂಟೋನ್ಮೆಂಟ್ ಅಂದ್ರೆ ಹಾಗಾದ್ರೆ ನಾವಿವಾಗ ಬ್ರಿಟಿಷ್ ಮಿಲಿಟರಿ ಅಧಿಕಾರಿಗಳು ಉಳ್ಕೋತಿದ್ದಂಥ ಜ
ಹಾಂ, ಅದಕ್ಕೆ ಮೊದಲು ಮಿಲಿಟರಿ ಅಂಡ್ ಸಿವಿಲ್ ಸರ್ವಿಸ್ ಅಂತಾನೆ ಹೆಸರು, ಅದಕ್ಕೆ ಕಂಟೋನ್ಮೆಂಟ್ ಅಂತ ನಾವು ಆಮೇಲೆ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವರಿದ್ದರು, ಅವ್ರದ್ದೇ ಸಪ್ರೇಟ್ ಆಡಳಿತ ಇತ್ತು.
ಹ್ಮ್
ಇಲ್ಲಿ ನಮ್ಮ ಭಾರತೀಯರು, ನಮ್ಮ ಬೆಂಗಳೂರು ಮಂದಿ ಎಲ್ಲ ಕೋಟೆಪೇಟೆಯಲ್ಲಿ ವಾಸ ಆಗ್ತಾ ವಾಸವಾಗಿದ್ದರು.
ಹ್ಮ್ ಹ್ಮ್
ಆಗ ಸಪ್ರೇಟ್ ಕಾರ್ಪೊರೇಷನ್ಗಳೇ ಇತ್ತು.
ಹ್ಮ್
ಅಂದರೆ ಆಗ ಮುನ್ಸಿಪಲ್ ಅಂತ ಹೇಳ್ತೀವಿ.
ಕರೆಕ್ಟ್.
ಈಗ ನಮ್ಮ ಈ ಬೆಂಗಳೂರಿನ ಆಡಳಿತ ಬಂದು ಇಲ್ಲೇ ಈಗ ಟೌನ್ ಹಾಲ್ ಇದೆಯಲ್ಲ, ಅಲ್ಲಿಂದ ನಡೀತಾ ಇತ್ತು.
ಹ್ಮ್ ಹ್ಮ್ ಈಗೇನು ನಾವು B B M P office ಇದೆ, ಟೌನ್ ಹಾಲ್ ಇದೆಯಲ್ಲ,
ಆಫೀಸಿನ ಪಕ್ಕದಲ್ಲಿ ಟೌನ್ ಹಾಲಲ್ಲಿ ನಡೀತಾ ಇತ್ತು. ಅವರು ಆಡಳಿತ ಬಂದ್ಬಿಟ್ಟು ಈಗ ಮೇಯೋ ಹಾಲ್ ಅಂತ ಕರಿತೀವಲ್ಲ, ಅಲ್ಲಿ ಒಂದು ಆಫೀಸ್ನಿಂದ ಅದರಲ್ಲಿ ಆಡಳಿತ ನಡೀತಾ ಇತ್ತು.
ಹ್ಮ್ ಅವರ ಆಡಳಿತ ಅಲ್ಲಿ ನಡೀತಾ ಇತ್ತು.
ಸಪರೇಟ್ ಇತ್ತು, ಎರಡು ಕಾರ್ಪೊರೇಷನ್ ಇತ್ತು ಎಲ್ಲಿವರೆಗೂ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೂ.
ಎರಡು ಕಾರ್ಪೊರೇಷನ್. ಹ್ಮ್ ಹ್ಮ್ ಹ್ಮ್
ಸ್ವಾತಂತ್ರ್ಯ ಬಂದು ಒಂದು ವರ್ಷದಲ್ಲೇ ಎರಡೂ ಒಂದೇ ಆಗೋಗಿ ಈಗಿನ ಬೆಂಗಳೂರು ನಗರ ಪಾಲಿಕೆ ಆಯಿತು.
ಬಿ ಬಿ ಎಂ ಪಿ ಆಗಿದೆ.
ಅವಾಗವರೆಗೂ ಅವ್ರದ್ದೇ ಸಪ್ರೇಟ್ ಇತ್ತು.
ಹ್ಮ್ ಹ್ಮ್ ಸೂಪರ್.
ನಂತರ ಈಗ
cubbon ಅವರ
cubbon ಅವರ ಆಡಳಿತಕ್ಕೆ ಬರೋಣ. ಇವರು ಆಡಳಿತ ವಹಿಸ್ಕೊಂಡ್ಬಿಟ್ಟ ಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಗಳು ಇವರು ಮಾಡ್ತಾರೆ.
ಹ್ಮ್
ಮೊಟ್ಟ ಮೊದಲು ರೈಲ್ವೆ ಲೈನ್ಗಳನ್ನ ಇವ್ರನ್ನಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್
ಇಲ್ಲಿಂದ ಜೋಲಾರ್ಪೇಟೆವರೆಗೂ ರೈಲ್ವೆ ಲೈನ್ ಹಾಕಿದ್ದು ಇವ್ರ ಟೈಮಲ್ಲೇ. ಈಗ ಎಲ್ಲ ಸರ್ಕಾರಿ ಕ ಕಚೇರಿಗಳು, ಶಾಲಾ ಕಾಲೇಜುಗಳು ಎಲ್ಲ ಬಂದ್ಬಿಟ್ಟು ವಾರದ ರಜೆ ಅಂತ ಕೊಡ್ತಾರೆ.
ಹ್ಮ್ ಹೌದು, ಭಾನುವಾರ.
ಯಾವತ್ತು ವಾರದ ರಜೆ? ಭಾನುವಾರ. ಇದು ಆಗಿದ್ದು ಲಾರ್ಡ್ cubbon ಅವರ ಕಾಲದಲ್ಲೇ.
ಹ್ಮ್ ಹ್ಮ್ ಹ್ಮ್
ಈಗಿನ ಸೆಂಟ್ರಲ್ ಕಾಲೇಜ್ ಇದೆ, ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಪ್ರಾರಂಭ ಆಗಿದ್ದು, ಅದು ಇವ್ರ ಕಾಲದಲ್ಲೇ ಪ್ರಾರಂಭ ಆಗಿದ್ದು.
ಹ್ಮ್ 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 ಹ್ಮ್
ಮತ್ತು ಇದೇ ರೀತಿ ಅನೇಕ ಅಭಿವೃದ್ಧಿಗಳು ಮಾಡ್ತಾರೆ ಇವರು.
ಹ್ಮ್
ನಮ್ಮ ಅವರಿಗಿಂತಾನು ಹೆಚ್ಚಿಗೆ ಅಭಿವೃದ್ಧಿ ಕಾರ್ಯ ಮಾಡಿ ಇವರು ನೋಡಿ ಅಲ್ಲಿ ಡೇಟ್ ಬರೆದಿದ್ದಾರೆ, eighteen eighty one
eighty four to sixty one.
eighteen sixty one ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಇವರು ನಿವೃತ್ತಿ ಆಗುತ್ತಾರೆ. ಇವರು ಆಗ್ಬಿಟ್ಟು ಇವರು ನಾನು ಇಂಗ್ಲೆಂಡ್ಗೆ ಹೋಗ್ತೀನಿ ಅಂತ ವಾಪಸ್ ಹೋಗುವಾಗ ದಾರಿಯಲ್ಲೇ ಇವರು ತೀರ್ಕೊಂಡ್ಬಿಡ್ತಾರೆ.
ಈ ಭಾರತದಲ್ಲೇ ಸತ್ತೋದ್ರು ಹಾಗಾದ್ರೆ.
ಅಲ್ಲ, ಭಾರತದಿಂದ ಹೊರಟು ಬಿಟ್ಟಿರ್ತಾರೆ. ಆ ಶಿಪ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಾದ್ರೆ ದಾರಿ ಮಧ್ಯದಲ್ಲೇ ಇವರು ತೀರ್ಕೊಂಡ್ಬಿಡ್ತಾರೆ. ಇವರು ಆದ ನಂತರ ಬೆಂತಾಮ್ ಬೋರಿಂಗ್ ಅನ್ನೋರು ಇವರ ಸ್ಥಳದ ಇವರ ಪ್ಲೇಸಲ್ಲಿ ಅಧಿಕಾರನ ತಗೊತಾರೆ.
ಹ್ಮ್ ನಮ್ಮ ಬೋರಿಂಗ್ ಹಾಸ್ಪಿಟ್ಲ್ ಇವೆಲ್ಲ ಇದೆಯಲ್ಲ ಅವರು.
ಹೌದು, ಬೆಂತಾಮ್ ಬೋರಿಂಗ್ ಅಂತೇಳಿ ಅವರು ಇಲ್ಲೇ ಬೆಂಗಳೂರಲ್ಲಿ ಇರ್ತಾರೆ. ಅವರ ಆಡಳಿತ ವಹಿಸ್ಕೊತಾರೆ.
ಸೊ ಬೆಂತಮ್ ಬೋರಿಂಗಿಗೆ ಬರೋದಕ್ಕೆ ಮುಂಚೆ ಈ cubbon ಪಾರ್ಕ್ ಅವರೇನೆ ಅಲ್ಲ, cubbon ಅವರೇನೆ cubbon ಪಾರ್ಕ್ನ ಶುರು ಮಾಡಿದ್ದ? ಹೇಗೆ ಅವ್ರ ಹೆಸರು ಇದಕ್ಕೆ ಬಂತು ಆ್ಯಕ್ಚುಲಿ ಅವತ್ತಿನ ಕಾಲದಲ್ಲಿ?
ಹಾಂ, ಅವರ ಸಮಯದಲ್ಲಿ ಒಬ್ಬ ಇಂಜಿನಿಯರ್ ಇರ್ತಾರೆ ನಮ್ಮ ಇದರಲ್ಲಿ ಮೈಸೂರು ಆಡಳಿತದಲ್ಲಿ, ರಿಚರ್ಡ್ ಹೆರಾಮ್ ಸ್ಯಾಂಕಿ ಅಂತೇಳಿ.
ಹ್ಮ್ ಹ್ಮ್ ಸ್ಯಾಂಕಿ.
ರಿಚರ್ಡ್ ಹೆರಾಮ್ ಸ್ಯಾಂಕಿ ಅಂತ ನಾನು ಹಿಂದೆ ಹೇಳಿದ್ದೆ.
ಹ್ಮ್
ಅವರು ನೀರಾವರಿಯಲ್ಲಿ ಸ್ಯಾಂಕಿ ಕೆರೆ ಅವರ ಹೆಸರಲ್ಲೇ ಇರೋದು, ಸ್ಯಾಂಕಿ ರೋಡ್ ಅವರ ಹೆಸರಲ್ಲೇ ಇರೋದು, ಇಲ್ಲಿ ಕಾಣ್ತಾ ಇರೋ ಮ್ಯೂಸಿಯಮ್ಮು ಅವರು ಕಟ್ಟಿರೋದು, ಇಲ್ಲಿ ಹೈಕೋರ್ಟು ಕಾಣ್ತಾ ಇದೆಯಲ್ಲ, ಹೈಕೋರ್ಟ್ ಬಿಲ್ಡಿಂಗ್ ಕಟ್ಟಿರೋ ಕಟ್ಸಿರೋದನ್ನು ಸ್ಯಾಂಕಿ ಅವರೇ ಇಂಜಿನಿಯರು.
ಹೌದು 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 ಹ್ಮ್ ಸ್ಯಾಂಕಿ. ಹಾಂ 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 ಸೂಪರ್.
ಅವ್ರ ಕಾಲದಲ್ಲಿ ಅನೇಕ ಬಿಲ್ಡಿಂಗ್ಗಳು ಎಲ್ಲ ಈಗಲೂ ಇದೆ.
ಅಲ್ಲ, ಇವೇ ಮೇಜರ್ ಆಗೋಯ್ತಲ್ಲ ಸರ್ ಇಷ್ಟು ವಿಷಯ.
ಹಾಂ, ಅವಾಗೆ ಈ cubbon ಪಾರ್ಕು ಬರೀ ಚಿಕ್ಕದಾಗಿ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಮ್
ಆಮೇಲೆ ಇದು ಮುಂದುವರಿಸ್ಕೊಂಡು ಹೋಗಿದ್ದು ಬೌರಿಂಗ್ ಅಂತ ಹೇಳ್ಬಿಟ್ಟು.
ಹ್ಮ್
ಬೌರಿಂಗ್ ಕಾಲದಲ್ಲೇ ಈ ಹೈಕೋರ್ಟ್ ಬಿಲ್ಡಿಂಗ್ ಕೂಡ ಕಂಪ್ಲೀಟ್ ಆಗಿರೋದು.
ಕಂಪ್ಲೀಟ್ ಆಗಿದೆ.
ಅದಕ್ಕೆ ಮೊದಲು ಅದಕ್ಕೆ ಬೌರಿಂಗ್ ಬಿಲ್ಡಿಂಗ್ ಅಂತಾನೆ ಕರೀತಾ ಇದ್ದಿದ್ದು.
ಹ್ಮ್
ಆಗ ಅವರು ಬೌರಿಂಗ್ ಟೈಮಲ್ಲಿ ಆಡಳಿತ ಎಲ್ಲನೂ ಟಿಪ್ಪು ಪ್ಯಾಲೇಸ್ ಇದೆಯಲ್ಲ ಅಲ್ಲಿ ನಡೀತಾ ಇತ್ತು.
ಹ್ಮ್
ಎಲ್ಲ ಡಿಪಾರ್ಟ್ಮೆಂಟು ಅಲ್ಲೇ ನಡೀತಾ ಇತ್ತು ಇರೋ ಈ ಚಿಕ್ಕ ಜಾಗದಲ್ಲಿ.
ಹ್ಮ್
ಈ ಬಿಲ್ಡಿಂಗ್ ಆಗ್ಬಿಟ್ಟ ಮೇಲೆ ಬೌರಿಂಗ್ ಬೆಂತಾಮ್ ಬೋರಿಂಗ್ ಟೈಮಲ್ಲಿ ಆಫೀಸುಗಳೆಲ್ಲ ಇಲ್ಲಿಗೆ ಶಿಫ್ಟ್ ಆಯಿತು.
ಹ್ಮ್ ಹ್ಮ್
ಆಗ ಸಪ್ರೇಟ್ ಒಂದೊಂದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇತ್ತು.
ಡಿಪಾರ್ಟ್ಮೆಂಟ್.
ಹದಿನೆಂಟು ಸರ್ಕಾರಿ ಆಫೀಸುಗಳು ನಡೀತಾ ಇರೋ ಜಾಗ ಅದು.
ಹ್ಮ್ ಹಾಗಾಗಿ ಅಟಾರ ಕಚೇರಿ.
ಆ ಅದಕ್ಕೋಸ್ಕರ ಅದಕ್ಕೆ ಆಗ ಅಟಾರ ಕಚೇರಿ ಅಂತ ಕರೀತಾ ಇದ್ರು
ಹಾಂ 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 ಸೊ ಇದಕ್ಕೂ ಮುಂಚೆ ಹಾಗಾದರೆ ನಮಗೆ ಈ ಏನು ವ್ಯವ ಏನಂತೀವಿ, ಕಾನೂನುಬದ್ಧವಾದಂಥ ವಿಷಯಗಳು ಏನೇನು ನಡಿಬೇಕಿತ್ತು ಅದೆಲ್ಲ ನಡೀತಾ ಇದ್ದಿದ್ದು ಟಿಪ್ಪು ಸಮ್ಮರ್ ಪ್ಯಾಲೇಸಲ್ಲಿ.
ಸಮ್ಮರ್ ಪ್ಯಾಲೇಸಲ್ಲಿ.
ಸೊ ಯಾವಾಗ ಬೋರಿಂಗು ಇದನ್ನು ಕಂಪ್ಲೀಟ್ ಮಾಡಿ ಬಿಡ್ತಾರೋ ಆವಾಗ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ಒಂದು ಹದಿನೆಂಟು ಕಚೇರಿಗಳನ್ನ ಮಾಡ್ಕೊಳ್ತಾರೆ.
ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಯಿತು.
ಅಂದರೆ ಎಲ್ಲ ಸಂಸ್ಥೆಗಳು ಒಂದೊಂದು, ನಾವೀಗೇನು ಪೊಲೀಸು, ಪೋಸ್ಟ್ ಆಫೀಸು, ಈ ಥರದ್ದು ಏನೇನು ಇರ್ತದೆ ಆ ಥರದ್ದು ಹದಿನೆಂಟು ಡಿಪಾರ್ಟ್ಮೆಂಟ್ಗಳು ಇದರಲ್ಲಿ ಶುರುವಾಗುತ್ತೆ.
ಹೌದು, ಎಲ್ಲ ಡಿಪಾರ್ಟ್ಮೆಂಟ್ ಕೂಡ. ಹ್ಞೂ
ಹಾಗಾಗಿ ಇದು ಅಟಾರ ಕಚೇರಿ ಅಂತ ನಾವು ಇತಿಹಾಸದಲ್ಲಿ ಓದೋದು ಇದನ್ನು.
ಅಟಾರ.
ಇವತ್ತಿನ ಹೈಕೋರ್ಟ್.
ಇನ್ನೊಂದು ಕುತೂಹಲವಾದ ವಿಷಯ ಹೇಳ್ತೀನಿ. ಈ ಅಟಾರ ಕಚೇರಿ ನೋಡಿದ್ರಿ ಅಲ್ಲಿಂದ ಇಲ್ಲಿವರೆಗೂ, ಇದನ್ನ ರಿಚರ್ಡ್ ಹೇರಮ್ ಸ್ಯಾಂಕಿ ಕಟ್ಟಿದ್ರು ಅಂತ ಈಗ ತಾನೇ ಹೇಳಿ.
ಹೌದು ಹೌದು.
ಎಷ್ಟು ಖರ್ಚಾಗಿರ್ಬೋದು?
ಅಂದಾಜು ಹೇಳಿ ಎಷ್ಟು ಖರ್ಚಾಗಿರ್ಬೋದು ಆಗ? ಆಗ ಅದಕ್ಕೆ ಖರ್ಚಾಗಿದ್ದು ಬರೀ ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಅರವತ್ತೆಂಟು ರೂಪಾಯಿ ಖರ್ಚಾಗಿದೆ ಅದಕ್ಕೆ
ಸೂಪರ್.
ಆಗಿನ ಕಾಲದಲ್ಲಿ.
ಈ ಯಾವ ಇಸ್ವಿ ಸರ್ ಅದು ಈಗ ನಾವು ಮಾತಾಡ್ತೀವಿ?
ಏಯ್ಟೀನ್ ಸಿಕ್ಸ್ಟಿ ಸೆವೆನ್ನಲ್ಲಿ ಅದು ಪ್ರಾರಂಭ ಮಾಡಿ ಏಯ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಅದು ಕಂಪ್ಲೀಟ್ ಆಯಿತು.
ಓ, ಒಂದೇ ವರ್ಷದಲ್ಲಿ ಕಟ್ಟಿದ್ದಾರೆ ಹಾಗಾದ್ರೆ.
ಒಂದೇ ವರ್ಷದಲ್ಲಿ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಆಗ ಆಗಿದ್ದು ಖರ್ಚು ಅಷ್ಟೇ ಅದಕ್ಕೆ.
ಹ್ಮ್ ಹ್ಮ್ ತುಂಬಾ ತುಂಬಾ ಕಡಿಮೆ ಖರ್ಚು.
ಅಂದರೆ ಆಗಿನ ಅದು ದೊಡ್ಡ ಅಮೌಂಟ್ ಅಂತ ಅನ್ಸುತ್ತಲ್ವ?
ನಿಜ ನಿಜ.
ಹ್ಞೂ ಅಷ್ಟು ಖರ್ಚಾಗಿ ಅದನ್ನು ಕಟ್ಟಿದ್ದಾರೆ. ಒಳ್ಳೆ ಆಡಳಿತ ನಡೆಸಿದ್ರು. ಈಗ ಬೌರಿಂಗ್, ಬೆಂತಾಮ್ ಬೋರಿಂಗ್ ಅಂತ ಹೇಳ್ಬಿಟ್ಟು ಅವರು ಆಡಳಿತ ವಹಿಸ್ಕೊತಾರೆ. ಅವರು ಆಡಳಿತ ಹೆಂಗಿರುತ್ತೆ, ಅವರ ಸಮಯದಲ್ಲಿ ನಮ್ಮ ಅಭಿವೃದ್ಧಿ ಕೆಲಸಗಳು ಯಾವ್ಯಾವ ರೀತಿ ಇತ್ತು ಅಂತ ಬನ್ನಿ ನಾನು ಹೇಳ್ತೀನಿ.
ಸರಿ.
ಈಗ ಲಾರ್ಡ್ cubbon ಆಗ್ಬಿಟ್ಟ ಮೇಲೆ ಬೆಂತಾಮ್ ಬೋರಿಂಗ್ ಅಂತ ಹೇಳ್ಬಿಟ್ಟು ಅವರು ಆಡಳಿತ ವಹಿಸ್ಕೊತಾರೆ ಕಮಿಷನರ್ ಆಗಿ.
ಹ್ಮ್ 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 ಹ್ಮ್
ಸೇಮ್ ಲಾರ್ಡ್ cubbon ಥರನೇ ಇವರು ಅನೇಕ ಅಭಿವೃದ್ಧಿ ಕೆಲಸಗಳು.
ಹ್ಮ್
ಮತ್ತು ಈಗ ನಾವು ನಿಂತಿದ್ದೀವಲ್ಲ ಈ ಲಾಲ್ cubbon ಪಾರ್ಕು, ಇದನ್ನು ಇನ್ನಷ್ಟು ಇಂಪ್ರೂವ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಮತ್ತು ಅವರು ಇಲ್ಲಿ ಏಯ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ ಇಲ್ಲೊಂದು ಜೈಲು ಕಟ್ತಾರೆ.
ಹ್ಮ್ ಹ್ಮ್
ಎಲ್ಲಪ್ಪ ಜೈಲು ಅಂತಂತಂದರೆ,
ನಿಮ್ಮ ಗಾಂಧಿನಗರ.
ಇಲ್ಲ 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 ಅದು ಜೈಲು ಆಮೇಲೆ ಆಗೋದು.
ಓಕೆ.
ಮೊದಲು ಜೈಲು ಬಂದುಬಿಟ್ಟು ರೆಸಿಡೆನ್ಸಿ ರೋಡಲ್ಲಿ ಬಿಷಪ್ ಕಾಟನ್ ಸ್ಕೂಲ್ ಪಕ್ಕದಲ್ಲಿ ಒಂದು ದೊಡ್ಡ ಜೈಲು ಕಟ್ತಾರೆ.
ಹಾಂ. ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಇಲ್ಲಿಗೆ ಶಿಫ್ಟ್ ಆಗೋದು.
ಹ್ಮ್ ಹ್ಮ್
ಅದು ಶಿಫ್ಟ್ ಹೆಂಗಾಯಿತು ಅಂತ ಮತ್ತೆ ನಿಮಗೆ ಹೇಳ್ತೀನಿ.
ಹ್ಮ್
ಮತ್ತು ಇವರು ಅನೇಕ ಕಾಲೇಜುಗಳೆಲ್ಲ ಕಟ್ತಾರೆ ಬೆಂತಾಮ್ ಬೋರಿಂಗ್ ಅವರು.
ಹ್ಮ್
ಮತ್ತು ಶಿವಾಜಿನಗರದಲ್ಲಿ ನೀವು ನೋಡಿದ ಬೌರಿಂಗ್ ಆಸ್ಪತ್ರೆ, ಅದು ಇವ್ರ ಸಮಯದಲ್ಲೇ ಕಟ್ಟೋದು.
ಹೌದು. ಹ್ಮ್
ಅದಕ್ಕೆ ಅವ್ರ ಹೆಸರು ಇಟ್ಟಿ ಇಟ್ಟಿದ್ದಾರೆ ಅದಕ್ಕೆ.
ಹ್ಮ್
ಈಗ ಹೈಕೋರ್ಟ್ ಬಿಲ್ಡಿಂಗು ಅಷ್ಟೇ ಅವ್ರ ಕಾಲದಲ್ಲೇ ಅದು ಮುಕ್ತಾಯ ಆಯಿತು.
ಹ್ಮ್
ಅದಕ್ಕೆ ಬೌರಿಂಗ್ ಬಿಲ್ಡಿಂಗ್ ಅಂತಲೇ ಮೊದಲು ಕರೀತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಅಟಾರ ಕಚೇರಿ ಅಂತ ಬದಲಾಯಿಸಿದ್ರು.
ಹ್ಮ್
ಮತ್ತು ಇವ್ರ ಕಾಲದಲ್ಲೂ ಅಷ್ಟೇ ಒಳ್ಳೆ ಆಳ ಆಡಳಿತ ಕೊಡ್ತಾರೆ, ಅನೇಕ ಅಭಿವೃದ್ಧಿ ಕಾರ್ಯಗಳಾಗತ್ತೆ.
ಹ್ಮ್
ಇವರ ನಂತರ ಕೊನೆಯ ಕಮಿಷನರ್ ಬರ್ತಾರೆ.
ಹ್ಮ್
ಬೌರಿಂಗ್ ಆಡಳಿತ ಆಗ್ಬಿಟ್ಟ ಮೇಲೆ ಮೀಡ್ಸ್ ಅಂತ ಹೇಳ್ಬಿಟ್ಟು ಕಮಿಷನರ್ ಆಗ್ತಾರೆ.
ಹ್ಮ್ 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 ಹ್ಮ್
ಬಹುಶಃ ಅವರು ಕೊನೆಯ ಕಮಿಷನರ್ ಆಗಿರ್ತಾರೆ.
ಹ್ಮ್ ಹ್ಮ್
ಮೊದಲು ಇದು ಪ್ರಾರಂಭ ಮಾಡಿದ್ರೇನು cubbon ಪಾರ್ಕು, ಇದು ಪೂರ್ತಿ ಮಾಡಿದ್ದು ಮೀಡ್ಸ್ ಅವ್ರ ಕಾಲದಲ್ಲೇ.
ಹ್ಮ್ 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 ಹ್ಮ್
ಅದಕ್ಕೆ ಮೊದಲು ಇದಕ್ಕೆ ಮೀಡ್ಸ್ ಪಾರ್ಕ್ ಅಂತಲೇ ಕರೀತಾ ಇದ್ದಿದ್ದು, ಮೀಡ್ಸ್ ಪಾರ್ಕ್ ಅಂತೇಳಿ.
ಹೌದಾ? ಹಾಂ ಹಾಂ ಹಾಂ.
ಆಮೇಲೆ ಇದು cubbon ಪಾರ್ಕ್ ಅಂತ.
cubbon ಪಾರ್ಕ್ ಆಯ್ತು.
ಯಾಕಂದರೆ ಮೀಡ್ಸ್ ಅವರು ಹೇಳಿದ್ರು, ಬೇಡ ಬೇಡ, ಇದೆಲ್ಲನೂ ಪ್ರಾರಂಭ ಆಗಿದ್ದು, ಇದೆಲ್ಲನೂ cubbon ಅವ್ರ ಕಾಲದಲ್ಲೇ.
ಹಾಂ. ಹ್ಮ್ ಹ್ಮ್
ಆದ್ದರಿಂದನೇ cubbon ಅವ್ರ ಹೆಸರೇ ಇಡೋದು ಸೂಕ್ತ. ಇದಕ್ಕೆ ಮೀಡ್ಸ್ ಪಾರ್ಕ್ ಅನ್ನೋದು ಬೇಡ, cubbon ಪಾರ್ಕ್ ಅಂತ ಹೆಸರಿಡೋಣ ಅಂತೇಳಿ cubbon ಪಾರ್ಕ್ ಅಂತೇಳಿ ಇದಕ್ಕೆ ಹೆಸರಿಟ್ಟಿರೋದು.
ಹ್ಮ್ ಓಕೆ. ಹಾಗಾದ್ರೆ cubbon ಪಾರ್ಕ್ನ ಹಿಂದೆ ಮೂರು ಜನ ಕಮಿಷನರ್ಸು ಇದ್ದಾರೆ.
ಹೌದು, ಖಂಡಿತ ಮೂರು ಜನ ಇರ್ತಾರೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ
ಹ್ಮ್
ಇವರ ಕಮಿಷನರ್ ಆಡಳಿತ ಮುಕ್ತಾಯ ಆಗುತ್ತೆ.
ಹ್ಮ್ ಹ್ಮ್
ಮೊದಲೇ ಕೂಗಾಗುತ್ತೆ. ಇದಕ್ಕೆ ಲಾರ್ಡ್ cubbon ಅವರು ಬ್ರಿಟಿಷರಿಗೆ ಸುಮಾರು ಸತಿ ಹೇಳಿರ್ತಾರೆ, ಬೇಡ ನಮ್ಮದು ಆಡಳಿತ ಸಾಕು, ಇದು ಮೈಸೂರು ಮಹಾರಾಜರಿಗೆ ವಾಪಸ್ ಕೊಡಿ.
ಹ್ಮ್ ಹ್ಮ್
ಯಾಕೆಂದರೆ ಇಲ್ಲೆಲ್ಲನೂ ಕುದೀತಾ ಇರ್ತಾರೆ ಜನ, ಬ್ರಿಟಿಷ್ ಆಡಳಿತಕ್ಕೆ ಏನೇ ಅಭಿವೃದ್ಧಿ ಮಾಡಿದ್ರೇನು ಬೇರೆಯವರು ಆಡಳಿತದಲ್ಲಿ ಇರೋದಕ್ಕೆ ಅವರು ಇಷ್ಟ ಬೀಳೋದಿಲ್ಲ.
ಜನ, ಹೌದು, ಕರೆಕ್ಟ್ ಕರೆಕ್ಟ್, ಒಪ್ಪಲ್ಲ.
ಮತ್ತೆ ಮೈಸೂರು ವಾಪಸ್ ಕೊಡಿ, ಮೈಸೂರು ಮಹಾರಾಜರಿಗೆ ವಾಪಸ್ ಕೊಡಿ ಅಂತೇಳಿ ಲಾರ್ಡ್ ಕಬ್ಬನು ಅನೇಕ ಸರಿ ಹೇಳಿರ್ತಾರೆ. ಅದಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಇನ್ನಷ್ಟು ಮುಂದುವರೆಸಿದ್ರೆ ಇಲ್ಲಿ ದಂಗೆಗಳು ಏಳ್ಬೋದು ಅಂತೇಳಿ ಮೀಡ್ಸ್ ಅನ್ನೋ ಕಮಿಷನರ್ಗೆ ಕೊನೆಯಾಗಿ, ಅಷ್ಟರೊಳಗೆ ಹಿಂದೆ ಹೇಳಿದ್ರು ಅವರು, ಚಾಮರಾಜ ಒಡೆಯರಿಗೆ ಹದಿನೆಂಟು ವರ್ಷ ಆಗಲಿ, ಅವಾಗ ಅವರಿಗೆ ವಾಪಸ್ ಕೊಡೋಣ ಅಂತೇಳಿ.
ಹ್ಮ್ ಅಧಿಕಾರ ಕೊಡೋಣ ಅಂತ.
ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ಅವರಿಗೆ ಹದಿನೆಂಟು ವರ್ಷ ತುಂಬುತ್ತೆ. ಆಗ ಅವರಿಗೆ ಇಡೀ ಮೈಸೂರು ರಾಜ್ಯನ ಅವರಿಗೆ ಹಸ್ತಾಂತರ ಮಾಡ್ತಾರೆ.
Okay okay okay.
ಈ ಸಮಯದಲ್ಲಿ ಇನ್ನೂ ಒಂದು ಘಟನೆ ನಾನು ಹೇಳಬೇಕು.
So ಹ್ಮ್
ಈಗ ಇರುವಂಥ ಬರೀ ಹನ್ನೆರಡು ಜಿಲ್ಲೆಗಳಿದೆಯಲ್ಲ, ಇದೇ ಮೈಸೂರು ರಾಜ್ಯ ಆಡಳಿತ ಇವರಿಗೆ ಕೊಟ್ಟಿದ್ದು ಮೈಸೂರವರಿಗೆ.
ಹ್ಮ್
ಇದಕ್ಕೂ ಮುಂಚೆ ಇದನ್ನು ಮೂರು ಭಾಗವಾಗಿ, ಅಖಂಡ ನಮ್ಮ ಮೈಸೂರು ರಾಜ್ಯನ ಮೂರು ಭಾಗವಾಗಿ ವಿಂಗಡಿಸಿ, ಒಂದು ಭಾಗ ಮುಂಬೈ ಕರ್ನಾಟಕ ಅಂತೇಳಿ, ಇನ್ನೊಂದು ಹೈದರಾಬಾದ್ ಕರ್ನಾಟಕ ಅಂತ ಮೂರು ಭಾಗ ಮಾಡಿರ್ತಾರೆ ಬ್ರಿಟಿಷರು.
ಹ್ಮ್ ಹ್ಮ್ ಬೆಂಗಳೂರಿನೇನೆ,
ಈ ಅಲ್ಲಲ್ಲ, ನಮ್ಮ ಮೈಸೂರು ಪ್ರಾಂತ್ಯನ ಮೂರು ಭಾಗ ಮಾಡಿ ಮೈಸೂರು ಮಹಾರಾಜರು ಕೊಡೋದು ಬರೀ ಹನ್ನೆರಡು ಜಿಲ್ಲೆಗಳು ಮಾತ್ರ.
ಮೈಸೂರು ಪ್ರಾಂತ್ಯ ಪ್ರಾಂತ್ಯನ ಜಿಲ್ಲೆಗಳು. ಹ್ಮ್ ಹ್ಮ್
ಇನ್ನು ಎರಡು ಭಾಗ ಬೇರೆ ಆಗಿರುತ್ತೆ. ಅದು ಮತ್ತೆ ಯಾವಾಗ ಒಂದಾಗುತ್ತೆ ಅಂತ ಹೇಳ್ತೀನಿ ಆಮೇಲೆ ನಿಮಗೆ.
ಓಕೆ ಓಕೆ.
ಈ ಕಮಿಷನರ್ ಅವರ ಆಡಳಿತ ನಡುವೆ ಮೈಸೂರಲ್ಲಿ ಇನ್ನೊಂದು ಘಟನೆಗಳು ನಡೆಯುತ್ತೆ.
ಹ್ಮ್ ಹ್ಮ್
ಮೈಸೂರು ಮಹಾರಾಜರಿಗೆ ವಯಸ್ಸಾಗ್ತಾ ಇರುತ್ತೆ, ಅವರಿಗೆ ಆತಂಕ, ನಾನು ಹೆಂಗೆ ರಾಜ್ಯನ ಪಡಿಬೇಕು ಅನ್ನೋದು ಅನೇಕ ಸಲ ಇವರಿಗೆ ಪತ್ರದ ಮುಖಾಂತರ ಬೇರೆಯವ್ರ ಮುಖಾಂತರ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಆದರೆ ಏನೂ ಅದ್ರ ಪ್ರಯೋಜನ ಆಗೋದಿಲ್ಲ. ಇಷ್ಟರಲ್ಲೇ ಆಮೇಲೆ ಅವ್ರಿಗೆ ಮಕ್ಕಳು ಇರೋದಿಲ್ಲ.
ಹ್ಮ್
ಇನ್ನು ನಾನು ತೀರ್ಕೊಂಡ್ಬಿಟ್ರೆ ಮುಂದಕ್ಕೆ ಹೆಂಗೆ ಅಂತ ಹೇಳ್ಬಿಟ್ಟು ಆಗಲೇ ಅವರು ಅವರ ಹತ್ತಿರದ ನೆಂಟರು
ಹ್ಮ್ ಹ್ಮ್
ಮಗನ್ನ ದತ್ತಕ್ಕೆ ತಗೊತಾರೆ.
ಹ್ಮ್
ಎರಡು ವರ್ಷದ ಮಗು ದತ್ತಕ್ಕೆ ತಗೊಂಡು ಅವರಿಗೆ ಚಾಮರಾಜ ಒಡೆಯರು ಅಂತ ಹೇಳ್ಬಿಟ್ಟು ಹೆಸರಿಡ್ತಾರೆ.
ಹ್ಮ್ ಓಕೆ
ಸರಿ, ಅವ್ರನ್ನ ಸಾಕ್ತಾ ಇರೋವಾಗ ಅವಾಗವಾಗ ಕೇಳ್ತಾ ಇರ್ತಾರೆ ಇವರು. ಮತ್ತು ಲಾರ್ಡ್ cubbon ಇವ್ರ ಮುಖಾಂತರನೂ ಆಡಳಿತ ನಮ್ಗೆ ಕೊಡಿ, ನಾವೆಲ್ಲ ನಡೆಸ್ತೀವಿ ಅಂತ ಕೇಳ್ತಾ ಇದ್ದಾಗ ಲಾರ್ಡ್ cubbon ಅನೇಕ ಸಾರಿ ಹೇಳ್ತಾರೆ ಬ್ರಿಟಿಷರಿಗೆ, ಇಲ್ಲ ಕೊಟ್ಬಿಡಿ ಅವರಿಗೆ ಅಂತಲೇ ಹೇಳ್ತಾರೆ. ಕೊನೆಯಲ್ಲಿ ಒಂದು ಅವರು ಹೇಳಿ ಹೋಗ್ತಾರೆ, ಈ ರಾಜ್ಯನ ಬಿಟ್ಟು ಇಂಗ್ಲೆಂಡ್ಗೆ ಹೋಗ್ಬೇಕಾದ್ರೂ ನೀವು ಆಡಳಿತ ಅವರಿಗೆ ಕೊಡಿ ಅಂತ ಹೇಳ್ತಾರೆ. ಆಗ ಬ್ರಿಟಿಷರು ನಿರ್ಧಾರ ಮಾಡಿ, ಸರಿ ಚಾಮರಾಜ ಒಡೆಯರಿಗೆ ಹದಿನೆಂಟು ವರ್ಷ ಆಗಲಿ, ಅವಾಗ ಆಡಳಿತ ಅವರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇರ್ತಾರೆ.
ಓಕೆ
ಆಗ ಈ ಮೀಡ್ಸ್ ಅನ್ನೋರ ಆಡಳಿತ ಮುಕ್ತಾಯ ಆಗುತ್ತೆ. ಅಷ್ಟರಲ್ಲಿ ಚಾಮರಾಜ ಒಡೆಯರು ಹದಿನೆಂಟು ವರ್ಷಕ್ಕೆ ಕಾಲಿಡ್ತಾರೆ. ಆಗ ಅವರು ಹಿಂದೆ ಅಂದ್ಕೊಂಡಂಗೆ ಮೈಸೂರು ಮಹಾರಾಜ ಚಾಮರಾಜ ಒಡೆಯರಿಗೆ ಆಡಳಿತನ ಹಸ್ತಾಂತರ ಮಾಡ್ತಾರೆ.
ಹಸ್ತಾಂತರ. ಸೊ ಇಲ್ಲಿಂದ ನಂತರ ನಾವೇನು ಚಾಮರಾಜ ಒಡೆಯರ್ದು ಚರಿತ್ರೆನ ನೋಡ್ತೀವಿ, ಅದು ಶುರು ಆಗುತ್ತೆ.
ಅಲ್ಲಿಂದ ಚಾಮರಾಜ ಒಡೆಯರು ಮುಖ್ಯವಾಗಿ ಅವ್ರನ್ನ ಆಡಳಿತ, ಚಿಕ್ಕ ವಯಸ್ಸು ಹದಿನೆಂಟು ವರ್ಷ, ಎಂಥ ಆಡಳಿತ ಅನುಭವ ಇರೋದಿಲ್ಲ.
ಹೌದು,
ನಮ್ಮ ಘನತವೆತ್ತ ಕಮ್ಮಿ ದಿವಾನ್ರುಗಳು ಇರ್ತಾರೆ. ಆಗ ಅವರು ರಾಜ್ಯನ ಆಡಳಿತ, ಮೈ ಮೈಸೂರು ಮಹಾರಾಜರ ಅವರ ಒಳಿತುಗಳು, ಅವರ ಆಡಳಿತನ ಅವರಿಗೆ ಕಲಿಸ್ಕೊಡೋದು, ಈ ಥರ ನಡ್ಸ್ಕೊಂಡು ಬರ್ತಾರೆ. ಅವುಗಳಲ್ಲಿ ಮುಖ್ಯವಾದ್ದು ಸಿ ರಂಗಾಚಾರ್ಲು ಅಂಥೇಳಿ ಅವರೇ ಮೊದಲ ದಿವಾನರಾಗಿ ಆಡಳಿತ ವಹಿಸ್ಕೊತಾರೆ.
ದಿವಾನ್ರು, ಚಾಮರಾಜ ಒಡೆಯರ್ ಜೊತೆ ಶುರುವಾದಂತ ದಿವಾನ್ರು ನಮ್ಮ ರಂಗಾಚಾರ್ಯರು.
ಜೊತೆಯಲ್ಲಿ ಹಾಂ ದಿವಾನರು ಸಿ ರಂಗಾಚಾರ್ಲು ಅಂತೇಳಿ ಅವ್ರ ಬಗ್ಗೆ ನಾನು ಹೇಳ್ಕೊಂಡು ಬರ್ತೀನಿ, ಬನ್ನಿ.
ಸರಿ.
ಅದರಲ್ಲೂ ಈಗ ಬೆಂಗಳೂರು ಅರಮನೆ ಅಂತ ಕೇಳಿದ್ದೀರ, ನೋಡಿದ್ದೀರಲ್ವಾ?
ಹೌದು ಹೌದು ಹೌದು.
ಇದು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಒಂದು ಮನೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಗ್ಯಾರೆಟ್ ಅಂತ ಹೇಳ್ಬಿಟ್ಟು ಒಬ್ಬ ಅಧಿಕಾರಿ, ಅವರು ಚಿಕ್ಕದಾಗಿ ಕಟ್ಟಿದರು.
ಹ್ಮ್ ಹ್ಮ್
ಅದನ್ನು ಇವರು ಕೊಂಡುಕೊಂಡು ಇವ್ರ ಕಾಲದಲ್ಲೇ ಚಾಮರಾಜಪೇಟೆಯಲ್ಲಿ ಸಂಸ್ಕೃತ ವಿದ್ಯಾ ಪಾಠಶಾಲೆ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದ್ರು.
ಹ್ಮ್
ಲ್ಯಾವೆಲ್ಲೆ ಅನ್ನೋರು ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತ ಇದ್ದರು.
ಹ್ಮ್ ಹ್ಮ್
ಅವ್ರ ಹೆಸರಲ್ಲೇ ಇಲ್ಲೇ ಪಕ್ಕದಲ್ಲೇ ಲ್ಯಾವೆಲ್ಲೆ ರೋಡ್ ಅಂತ ಇದೆ ಅಲ್ಲ, ಅವರು ಆಗ ಕೆ ಜಿ ಎಫ್ ಅನ್ನೋ ಹೆಸರಿರಲಿಲ್ಲ.
ಲ್ಯಾವೆಲ್ಲ ರೋಡ್ ಇದೆ. ಹೌದು ಹೌದು. ಹ್ಮ್
ಅಲ್ಲಿ ಚಿನ್ನ ಸಿಗುತ್ತೆ ಅನ್ನೋದು ಅವ್ರಿಗೆಲ್ಲ ಗೊತ್ತಿತ್ತು.
ಹ್ಮ್ ಹ್ಮ್
ಆದ್ದರಿಂದ ಅಲ್ಲಿ ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತೇಳಿ ಕೇಳಿಕೊಂಡಾಗ ಅವರಿಗೆ ಪೂರ್ತಿ ಪರ್ಮಿಷನ್ ಕೊಟ್ಟು ಅಲ್ಲಿ ಚಿನ್ನದ ಗಣಿ ಮೈಸೂರು ಮಹಾರಾಜರ ಆಡಳಿತದಲ್ಲೇ ಇರಬೇಕು ಅಂತೇಳಿ ಅದಕ್ಕೆ ಪರ್ಮಿಷನ್ ಕೊಟ್ಟರು ಇವರು.
ಹ್ಮ್ ಹ್ಮ್ ಹ್ಮ್.